ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ವಿವಿಧ ಬ್ಯಾಂಕ್ಗಳಿಗೆ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಸೈಬರ್ ಅಪರಾಧಗಳು ಮತ್ತು ವಂಚನೆ, ಗಮನ ಬೇರೆಡೆ ಸೆಳೆದು ಮೋಸ ಇತ್ಯಾದಿ ಅಪರಾಧಗಳ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಹಿರಿಯ ಕಿರಿಯ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಸನ್ನಿವೇಶಗಳನ್ನು ಕಣ್ಣಾರೆ ನೋಡಬಹುದಾಗಿದೆ.
ಗೊತ್ತಾ? ಇವ್ರಂತ ಈ ಕಳ್ಳ ಕಾಕರು ಎಲ್ಲಿ ಇರ್ತಾರೆ ಗೊತ್ತಾ? ಎಲ್ಲ ಎ ಟಿ ಎಂ ಗಳಲ್ಲಿ ಇರ್ತಾರೆ. ಅವ್ರು ಇಂಥವ್ರಿಗೆ ಕಾಯ್ತಿರ್ತಾರೆ, ಎಂಥವ್ರಿಗೆ ಇಂಥವ್ರಿಗೆ. ಯಾರಿಗೆ ಎ ಟಿ ಎಂ ಕಾರ್ಡ್ operate ಬರೋಲ್ಲ ಅವ್ರು ಕಾಯ್ತಿರ್ತಾರೆ. ಇವ್ರು ಒಳಗಡೆ ಪಾಪ ಹಿಂಗ್ ಗೊತ್ತ ಕಣ್ಣು ಕಾಣಲ್ಲ. ಅಂಕಲ್, ಅಜ್ಜ, ನಿಂಗೆ ಹೆಲ್ಪ್ ಮಾಡ್ಲಿ ಅಂತ ಕೇಳ್ತಾರೆ. ಏ ಮಾಡಪ್ಪ ಅಂತ ಕೊಡ್ತಾರೆ. ಕಾರ್ಡ್ ಕೊಟ್ಟ ತಕ್ಷಣ ಕಾರ್ಡ್ ಇವ್ರು ಕಾರ್ಡ್ ಹಾಕ್ತಾನೆ, ಪಿನ್ ಹಾಕ್ತಾನೆ. ಪಿನ್ ಹಾಕ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಕೊಡ್ತಾನೆ. ಇವ್ರು ಹತ್ತು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಮಾಡ್ತಾರೆ ಗೊತ್ತಾ? ಅಂತದ್ ಎ ಟಿ ಎಂ ಕಾರ್ಡು ಇನ್ನೊಂದು ಕೊಟ್ಟು ಇದು ಇದು ಒರಿಜಿನಲ್ ಇಟ್ಕೊಂಡ್ಬಿಡ್ತಾರೆ, ತಿಳಿತಾ? ಸೊ ಇವ್ರದ್ದು ಎ ಟಿ ಎಂ ಕಾರ್ಡ್ ಯಾರ ಕಡೆ ಇದೆ? ಇವ್ರ ಕಡೆ ಇದೆ. ಇವ್ರು ಹೋದ ತಕ್ಷಣ ರಿಮೈನಿಂಗ್ ತೊಂಬತ್ತು ಸಾವಿರ ರೂಪಾಯಿ ಎಲ್ಲ ಏನು ಕಸ ಹೊಡ್ಕೊಂಡು. ಸೊ this is ಅದಕ್ಕೆ ದಯವಿಟ್ಟು ಯಾರು ಎ ಟಿ ಎಂ ಕಾರ್ಡ್ ಕೊಡ್ಲಿಕ್ಕೆ ಹೋಗ್ಬೇಡಿ. ಆಮೇಲೆ ನಿಮ್ಗೆ ಎ ಟಿ ಎಂ ಆಪರೇಟ್ ಮಾಡಕ್ ಬರ್ಲಿಲ್ಲ ಆದ್ರೆ ಬ್ಯಾಂಕ್ ಹೊರಗಡೆ ಸೆಕ್ಯೂರಿಟಿ ಇರ್ತಾರೆ. ಸೆಕ್ಯೂರಿಟಿ ಹೇಳಿ, ಸೆಕ್ಯೂರಿಟಿ ಹೆಲ್ಪ್ ಮಾಡ್ತಾನೆ. ಇಲ್ಲ ನಿಮ್ ಯಾರೇ ನಿಮ್ಮ ಸಂಬಂಧಿಕರು ಕರ್ಕೊಂಬನ್ನಿ, ನಿಮ್ಮ ಅಣ್ಣ ಕರ್ಕೊಂಬನ್ನಿ. ದಯವಿಟ್ಟು ಯಾರಿಗೂ ಯಾರು ನಂಬಲಿಕ್ಕೆ ಹೋಗ್ಬೇಡಿ. ತುಂಬಾ ಮಂದಿ ಸಮಾಜದಲ್ಲಿ ಬಹಳ ಜನ ಫ್ರಾಡ್ಸ್ಟರ್ ಇದ್ದಾರೆ, ವಂಚನೆ ಮಾಡೋರಿದ್ದಾರೆ.